ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರು ಹೆಚ್ಚು ಉಪವಾಸ ಮಾಡ್ತೀರಾ, ಯಾವ ಯಾವ ದಿನಗಳಲ್ಲಿ ಉಪವಾಸ ಮಾಡ್ತೀರಾ ಅದ್ರ ಬಗ್ಗೆ ತಿಳಿಸಿ. ನಾನು ಗುರುವಾರ ಉಪವಾಸ ಇದ್ದೆ. ಆವತ್ತು ರಾಯರ ಮಠಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಬಂದೆ. ನೋಡಿ, ರಾಯರ ಮಠದ ಒಂದೊಂದು ಬಿಂಬನೂ ಹೇಗಿದೆ, ಅವ್ರನ್ನ ದರ್ಶನ ಮಾಡ್ಕೊಂಡು ಬಂದರೆ ಏನೋ ಅವತ್ತು ಒಂದು ಖುಷಿ ಸಿಗುತ್ತೆ ಸ್ನೇಹಿತರೆ. ಅಂದ್ಕೊಂಡಿದ್ದೆಲ್ಲ ಒಳ್ಳೆಯದೇ ಆಗುತ್ತೆ. ಯಾವತ್ತೂ ರಾಯರು ಕೈ ಬಿಡಲ್ಲ, ಅದಂತೂ ಸತ್ಯ. ಯಾಕಂದರೆ ಎಷ್ಟೋ ಜನಕ್ಕೆ ತುಂಬ ಒಳ್ಳೇದು ಮಾಡಿದ್ದಾರೆ ರಾಯರು. ಹಾಗಾಗಿ ತುಂಬ ಜನಕ್ಕೆ ಇಲ್ಲಪ್ಪ ನಾವು ರಾಯರನ್ನು ನೆನೆಸ್ಕೊಂಡ್ಮೇಲೆ ನಮ್ಗೆ ಒಳ್ಳೇದಾಗಿದೆ ಅನ್ನೋದು ತುಂಬ. ಅವರು ಇವ್ರನ್ನೆಲ್ಲ ನೀವು ಬದಿಗಿಟ್ಟು ರಾಯರನ್ನು ನಂಬಿಕೊಂಡು ನೀವು ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಆಮೇಲೆ ಪಕ್ಕದ ಮನೆಯವರು ಹೋಳಿಗೆ ಮಾಡಿದರು. ಉಪವಾಸ ಇದ್ದೀನಿ, ಹೋಳಿಗೆ ತಿನ್ನಬೇಕಾ ಉಪವಾಸ ಮಾಡಬೇಕಾ, ಒಂದು ದೊಡ್ಡ ಟೆನ್ಷನ್ ಆಯಿತು ಸ್ನೇಹಿತರೆ. ಹೋಳಿಗೆ ನೋಡಿದ್ರೆ ಎಷ್ಟು ಬಾಯಲ್ಲಿ ನೀರು ಬರುತ್ತೆ ಅಲ್ವಾ, ಅದೊಂದು ಕಷ್ಟ ಅನ್ನಿಸ್ತು. ಆಮೇಲೆ ನನ್ನ ಟೆರೆಸ್ ಗಾರ್ಡನ್ನು ಹೂಗಳು ಸ್ನೇಹಿತರೆ, ಇದು ನಿಮಗೆಲ್ಲ ಗೊತ್ತೇ ಇದೆ. ಡೈಲಿ ನಾನು ನನ್ನ ಟೆರೆಸ್ ಗಾರ್ಡನ್ನಲ್ಲಿ ಬಿಡುವಂಥ ಹೂವನ್ನೇ ನನ್ನ ದೇವ್ರುಗಳಿಗೆ ಇಡೋದು ಅಂದ್ಬಿಟ್ಟು ಅದು ಒಂಥರ ಖುಷಿ ಕೊಡೋದು. ಜೊತೆಗೆ ಒಂದಲಗ ಆಗಲಿ, ಈ ಶುಗರ್ದಾಗಲಿ, ಹೀಗೆ ಬಿಳಿ ದಾಸವಾಳ ತಲೆಗೆ ಎಣ್ಣೆ ಮಾಡಬೇಕಾಗಿತ್ತು. ಹಾಗಾಗಿ ಅದೊಂದು ಸ್ವಲ್ಪ ಎಲ್ಲ ಕಿತ್ಕೊಂಡು ಬೆಳಗ್ಗೆನೇ ಬಂದಿದ್ದು, ಆಮೇಲೆ ದೇವಸ್ಥಾನಕ್ಕೆ ಹೋಗಿದ್ದಿತ್ತು. ಸರಿ, ಇದೆಲ್ಲ ಗುರುವಾರದ ಕತೆ ಆಯಿತು. ಆಮೇಲೆ ಇವಾಗ ಮಲ್ಲಿಗೆ ಹೂ ಬಿಡೋ ಟೈಮು ಸ್ನೇಹಿತರೆ. ಮಲ್ಲಿಗೆ ಹೂವು ನೋಡಿ ಎಷ್ಟು ಚೆನ್ನಾಗಿ ಬಿಡುತ್ತೆ. ಆ ಒಂದು ಬಿಡಲಿ ಎರಡು ಬಿಡಲಿ, ಆ ಫುಲ್ಲು ಗಾರ್ಡನ್ ಫುಲ್ಲು ಒಳ್ಳೆ ಪರಿಮಳ ಕೊಡುತ್ತೆ. ನಂದಿ ಬಟ್ಲು ಅಷ್ಟೇ, ಇದರಿಂದ ಕಣ್ಕಪ್ ಮಾಡ್ತಾರೆ ಅಲ್ವಾ. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಮಾಡಿ ತೋರಿಸೋಣ ಅಂದ್ಕೊಂಡಿದ್ದೀನಿ. ಈ ಕೆಂಪು ರೋಸ್ ಅಂತೂ ಬಿಟ್ಟು ಬಿಡ್ತಾನೇ ಇರುತ್ತೆ ಸ್ನೇಹಿತರೆ. ಹೇಗೆ ಅಂದರೆ ಒಂದ್ಸಲ ಸ್ಟಾರ್ಟ್ ಆಯಿತು ಅಂದರೆ ಬಿಡ್ತಾನೇ ಇರುತ್ತೆ. ಆಮೇಲೆ ಹಾಗೆ ಗಾರ್ಡನ್ನೆಲ್ಲ ಒಂದು ಸ್ವಲ್ಪ ನೋಡೋದು ಇದ್ದೇ ಇರುತ್ತಲ್ಲ. ಯಾವತ್ತೂ ಗಾರ್ಡನ್ನು ಕೆಲವರು ಕೇಳಿದ್ರಿ, ನಿಮಗೆ ಗಾರ್ಡನ್ ಅಂದರೆ ಅಷ್ಟೊಂದು ಇಷ್ಟನಾ ಯಾಕೆ ಅಂದರೆ, ಒಬ್ಬೊಬ್ಬರ ಒಂದೊಂದು ರೀತಿಯ ಇಷ್ಟ. ನನಗೆ ಗಾರ್ಡನ್ ಅಂದರೆ ತುಂಬ ಇಷ್ಟ. ಮಾಡೋದು ಕಷ್ಟ ಆಗಬಹುದು, ಬಟ್ ತುಂಬ ಇಷ್ಟ. ಒಂದೊಂದು ಗಿಡನೂ ನನ್ನನ್ನು ಗುರುತಿಸುತ್ತೆ. ನಾನು ಅಲ್ಲೋಗಿ ಅವ್ರನ್ನೆಲ್ಲ ಗುರುತಿಸಿ ಮಾತಾಡಿಸ್ಕೊಂಡು ಬರ್ತೀನಿ ಸ್ನೇಹಿತರೆ. ಅಷ್ಟು ಖುಷಿ ಅನಿಸುತ್ತೆ ನನ್ನ ಈ ಗಿಡಗಳನ್ನೆಲ್ಲ ನೋಡ್ತಾ ಇದ್ದರೆ. ಮತ್ತು ಹೂ ಬಿಡೋದಾಗಲಿ, ಕಾಯಿ ಬಿಡೋದಾಗಲಿ, ಇದೆಲ್ಲ ನೋಡ್ತಾ ಇದ್ದರೆ ಖುಷಿನೇ ಅಲ್ವಾ ಸ್ನೇಹಿತರೆ. ಕಬ್ಬು ಬೆಳೀತಾ ಇದ್ದೀನಿ ಸ್ನೇಹಿತರೆ. ಸುಮ್ಮನೆ ಸಂಕ್ರಾಂತಿಯಲ್ಲಿ ತಂದಿದ್ದು ಹಾಕಿದ್ದು, ತುಂಬ ಚೆನ್ನಾಗಿ ಚಿಗುರಿದೆ. ಇದು ಶಂಖಪುಷ್ಪ ನೋಡಿ. ಹೀಗೆ ಮನ್ ಮನ್ಸಿಗೊಂಥರ ಖುಷಿ ಕೊಡೋದ್ರಿಂದ ನಾವು ಹೆಚ್ಚು ಗಿಡದ ಕಡೆ ಒಲವು ತೋರಿಸ್ತೀವಿ. ಒಂಥರ ಗಾರ್ಡನ್ ಅಂದ್ರೇ ತುಂಬ ಖುಷಿ ಕೊಡೋಂತಹ ವಿಷಯ ಸ್ನೇಹಿತರೆ. ಆಮೇಲೆ ಈ ಗಾರ್ಡನ್ ಕೆಲಸ ಮಾಡಬೇಕಾದ್ರೆ ಗ್ಲೌಸ್ ಹಾಕ್ಕೊಳ್ಳಲ್ಲ ನೀವು ಅಂದರೆ, ಗ್ಲೌಸ್ ಇದೆ ಸ್ನೇಹಿತರೆ, ಆದರೆ ಹಾಕಲ್ಲ. ಇನ್ನು ನೆಕ್ಸ್ಟ್ ಹಾಕ್ಕೊಳ್ತೀನಿ. ಆಮೇಲೆ ಇವಾಗ ನೋಡಿ, ಯುಗಾದಿ ಹತ್ತಿರ ಬರ್ತಿದ್ದಾಗೆ ಹೊಸ ಚಿಗುರು ಶುರುವಾಗಿದೆ. ಒಂಥರ ನೋಡಲಿಕ್ಕೆ ಖುಷಿ ಅನಿಸುತ್ತೆ ಸ್ನೇಹಿತರೆ. ಹಳೆಯ ಎಲೆ ಎಲ್ಲ ಉದುರೋಗುತ್ತೆ, ಹೊಸ ಚಿಗುರು ಕಾಣಿಸುತ್ತೆ. ಆ ಚಿಗುರಲ್ಲಿ ಒಂದು ಚೂರು ಧೂಳಿರಲ್ಲ, ಆ ನೋಟನೇ ಕಣ್ಕುಕ್ಕೋ ಹಾಗಿರುತ್ತೆ ಸ್ನೇಹಿತರೆ. ಎಷ್ಟು ಖುಷಿಯಾಗುತ್ತಂದ್ರೆ ಆ ಹೊಸ ಚಿಗುರು. ನಮ್ಮ ಅಜ್ಜಿ ಹೇಳ್ತಾಯಿದ್ರು, ಹಣ್ಣೆಲೆ ಉದುರುತ್ತಂತೆ, ಚಿಗುರೆಲೆ ನಗ್ತಾ ಇರುತ್ತೆ ಅನ್ನೋದೊಂದು ಗಾದೆ ಹೇಳೋರು. ಇದು ಹಾಗೆ ಅನಿಸ್ತಾ ಇದೆ ಅಲ್ವಾ, ಕರೆಕ್ಟ್. ಏನೇ ಆಗಲಿ, ಹಳೆ ಕಾಲದವ್ರು ಹೇಳೋಂತಹ ಮಾತುಗಳು ಒಂಥರ ಚೆನ್ನಾಗಿರುತ್ತೆ. ಈ ಪುಟ್ಟ ಗಿಡದಲ್ಲೂ ಹೂ ಬಿಟ್ಟಿತ್ತು. ಆಮೇಲೆ ಈ ಬಕೆಟ್ ತುಂಬ ಹೂ ಕಿತ್ಕೊಂಡು ಹೋಗಬೇಕು, ಅಷ್ಟು ಕೊಡುತ್ತೆ ನನಗೆ. ಬಕೆಟಲ್ಲೇ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ, ಕಿತ್ತು ಕಿತ್ತು ಕಿತ್ತು. ಪ್ರತಿಯೊಂದು ಅಷ್ಟೇ ಏನೋ ಒಂದು ಖುಷಿ ಕೊಡೋವಂಥ ವಿಷಯ ಆಗಿರೋದ್ರಿಂದ ಗಿಡಗಳ ಲಾಭಕ್ಕಿಂತ ಪ್ರೀತಿ ಮುಖ್ಯ. ಖುಷಿ, ಮನ್ಸಿಗೆ ಖುಷಿ ಕೊಡೋದ್ರಿಂದ ಈ ಥರ ಗಿಡಗಳನ್ನ ಹಾಕಿ ನಾವು ಬೆಳೆಸ್ತೀವಿ. ಒಬ್ಬೊಬ್ಬರು ಶೋ ಪ್ಲ್ಯಾಂಟ್ಸು ಹೆಚ್ಚು ಬೆಳೆಸ್ತಾರೆ, ಕೆಲವರು ಬರೀ ತರಕಾರಿ ಬೆಳೆಸ್ತಾರೆ, ಕೆಲವರು ಬರೀ ಹೂವು ಬೆಳೆಸ್ತಾರೆ. ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯ ಗಿಡಗಳನ್ನೆಲ್ಲ ಬೆಳೆಸ್ತಾರೆ ಸ್ನೇಹಿತರೆ. ನಾನು ಯಾಕೆ ಈ ಮಗ್ಗು ಕಿತ್ಬಿಟ್ಟೆ ಅಂದರೆ ತುಂಬ ಹರಡ್ಬಿಟ್ಟಿರುತ್ತೆ, ಚೆನ್ನಾಗಿರಲ್ಲ. ಅದಕ್ಕೆ ಮೊಗ್ಗನ್ನು ಕಿತ್ಕೊಂಡ್ರೆ ಆಮೇಲೆ ನೆಕ್ಸ್ಟ್ ಡೇ ಒಂದು ಸ್ವಲ್ಪ ಮಟ್ಟಕ್ಕೆ ಹರಡಿರುತ್ತೆ.